ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಅದಕ್ಕಾಗಿ mavinakayi rasam ಮಾಡಿ ತೋರ್ಸಾದೇನಿ. ಹೇಗ್ ಮಾಡೋದಂತ ತೋರ್ಸ್ಕೊಡ್ತೇನಿ. mavinakayi rasam ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ಮಾವಿನಕಾಯಿ ಬೇಕು. ನಾ ಇಲ್ಲಿ ತೋತಾಪುರಿ ತಗೊಂಡ್ ಮಾಡದೇನಿ, ನೀವು ಯಾವ್ದು ಮಾವಿನ ಹಣ್ಣು ತಗೊಂಡ್ ಮಾಡ್ಕೋಬಹುದು. ಅರಿಶಿನ ಪುಡಿ, ಜೀರಿಗೆ, ಉಪ್ಪ, ಸಾಸ್ಮಿ, ಒಣ ಮೆಣಸಿನ್ಕಾಯಿ ಒಂದ್ ಎರಡ್ ಮೂರ ಒಗ್ಗರಣೆಗೆ, ಬೆಳ್ಳುಳ್ಳಿ, ಬೆಲ್ಲ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪ. ನಿಮ್ಮ ಹತ್ರ ಕರಿಬೇವು ಇತ್ತಂದ್ರ ಅದನ್ನು ಹಾಕಿ ಮಾಡ್ಕೋರಿ. ಮೊದಲು ನಾವು ಮಾವಿನಕಾಯಿ ಕಟ್ ಮಾಡ್ಕೋಬೇಕು. ನಾ ಇದನ್ನ ಮ್ಯಾಗಿನ ಸಿಪ್ಪೆ ತೆಗೆದ್ ಹಾಕೊಳದೇನು, ನೀವು ಬೇಕಂದ್ರ ಹಾಗೆ ಕಟ್ ಮಾಡಿ ಹಾಕೋಬಹುದು. ಇದ್ ನೋಡ್ರಿ, ಪೂರಾ ಸಿಪ್ಪೆ ಎಲ್ಲ ತಕೊಂಡೆ ನಾನು. ಇದನ್ನೀಗ ಕಟ್ ಮಾಡ್ಕೋಬೇಕು. ಮಾವಿನಕಾಯಿನ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರಿ ಅಂದ್ರ ಕುದಿಯಾಕ ಟೈಮ್ ಹೆಚ್ಚ ಹತ್ತುದಿಲ್ಲ, ಜಲ್ದಿ ಕುದಿತೈತಿ. ಮತ್ತೀಗ ಬೇಸಿಗೆಗಾಲದಾಗ ಮಾವಿನಕಾಯಿ ಸೀಸನ್ ಐತಲ್ಲ, ಸೀಸನ್ದಾಗ ಒಮ್ಮೆ ಆದ್ರೂ ಮಾಡ್ಕೋಬೇಕು ಇದನ್ನ, ಚಲೋ ಇರ್ತೈತಿ ರಸಮ. ಇದ್ ನೋಡ್ರಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡೆ ನಾನ. ಮಾವಿನಕಾಯಿನ ಎಲ್ಲಾ ಕಟ್ ಮಾಡ್ಕೊಂಡೆ ನಾನ. ಈಗ ಇದನ್ನ ನಾವು ಕುದಿಸ್ಕೋಬೇಕು. ಮಾವಿನಕಾಯಿ ಕುದಿಸ್ಕೋಕ ನೀರ್ ಕಾಯಕ್ ಇಟ್ಟಿದ್ದೇನೆ ನಾನ. ನೀರ್ ಹೆಸರು ಬಂದಾವು. ಈಗ ಮಾವಿನಕಾಯಿ ಹಾಕೋತನು. ಇದ್ರಾಗ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ ನಾನ. ಹಸಿ ಮೆಣಸಿನ್ಕಾಯಿ ಖಾರ ಎಟ್ ಬೇಕು ನೋಡಿ ಅಷ್ಟ್ ಹಾಕೋರಿ. ಇದನ್ನೆಲ್ಲ ಹಾಕಿ ಮಾವಿನಕಾಯಿ ಸಾಫ್ಟ್ ಆಗುತನ ನಾವು ಒಂದ್ ಐದಾರು ನಿಮಿಷ ಕುದಿಸ್ಕೋಬೇಕು ಇದನ್ನ. ಇಲ್ಲಿ ನೋಡ್ರಿ, ಇದ ಈ ತರ ಸಾಫ್ಟ್ ಆಗಿ ಕುದ್ದೈತಿ. ಈಗ ನಾನ ಗ್ಯಾಸ್ ಬಂದ್ ಮಾಡ್ತಾನು. ಇದ ತಣ್ಣಗ ಆಗ್ಬೇಕು. ಆರಿದ ಬಳಕ ನಾವ್ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ಇದ ಆರೇತಿ. ಈಗ ಮಿಕ್ಸಿ ಜಾರ್ದಾಗ ಹಾಕೋತೇನ ನಾನ. ಇದ್ ನೀರ್ ಹಾಕೋಬಾರ್ದು, ಮಾವಿನಕಾಯಿ ಅಷ್ಟ ಹಾಕೋಬೇಕು. ನಾನು ಎಲ್ಲಾ ಮಾವಿನಕಾಯಿ ಮಿಕ್ಸಿ ಜಾರ್ದಾಗ ಹಾಕೊಂಡನು. ಇದನ್ನ ರುಬ್ಕೋಬೇಕೀಗ. ಇದ್ ನೋಡಿ, ಈ ತರ ಪೂರಾ ಪೇಸ್ಟ್ ಆಗ್ಬೇಕು. ಈ ತರ ಮಾಡ್ಕೋಬೇಕು. ಈಗ ಇದಕ್ಕ ಒಗ್ಗರಣೆ ಮಾಡ್ಕೊಳ್ಳೋಣ ನಾವ. ಒಗ್ಗರಣೆ ಮಾಡ್ಕೊಳಕ ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನೆ ನಾನ. ಇದ್ರಾಗ ಈಗ ಎಣ್ಣೆ ಹಾಕೋತಾನ ಒಂದ್ ಎರಡ್ ಸ್ಪೂನ್ ಆಗುವಷ್ಟ. ಎಣ್ಣೆ ಒಂದ್ ಸ್ವಲ್ಪ ಕಾಯ್ಬೇಕು. ಎಣ್ಣೆ ಕಾದೈತಿ, ಸಾಸ್ಮೆ ಹಾಕೋತಾನ ನಾನ. ಒಂದ್ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ತಗೊಂಡಿನಲ್ಲ, ಇದನ್ನೊಂದ್ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡ ಮಾಡ್ಕೊಂಡೆ ನಾನ. ಒಣ ಮೆಣಸಿನ್ಕಾಯಿ ಒಂದೆರಡ, ಒಂದ್ ಸ್ವಲ್ಪ ಅರಿಶಿನ ಪುಡಿ, ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಫ್ರೈ ಆದ ಬಳಿಕ ಈ ಮಾವಿನ ಹಣ್ಣು ಕುದ್ಸ್ಕೊಂಡಿರ್ತೇವಲ್ಲ ನಾವ, ಅದ ನೀರ್ ಇರ್ತೈತ್ಲ, ಅದನ್ನ ನೀರಿಗೆ ಇಲ್ಲಿ ಹಾಕೊಳ್ಳೋದನು. ಈಗ ನೀರ್ ಹಾಕೊಂಡ್ ಬಳಕ ಈ ಮಾವಿನ ಹಣ್ಣು ಪೇಸ್ಟ್ ಮಾಡ್ಕೊಂಡಿರ್ತೇವಲ್ಲ, ಇದನ್ನ ಈಗ ಹಾಕೊಳ್ಳೋದನ್ನ ಇದ್ರಾಗ. ನಿಮ್ಗೆ ಎಷ್ಟ್ ಗಟ್ಟಿ ಬೇಕು ನೋಡಿ ಅಷ್ಟ್ ಹಾಕೋರಿ. ಈಗ ಎಲ್ಲಾ ಪೇಸ್ಟ್ ಇದ್ರಾಗ ಹಾಕೊಂಡೇನ್ ನಾನ. ಇದಕ್ಕ ಈಗ ಇನ್ನೊಂದ್ ಸ್ವಲ್ಪ ನೀರ್ ಹಾಕೋತೇನ್ ನಾನ. ಇದು ಗಟ್ಟಿ ಬಾಳ ಐತಿ. ಇದ್ರಾಗ ನೀರ್ ಹಾಕೊಳ್ಳೋದನ್ನ ಇನ್ನೊಂದ್ ಸ್ವಲ್ಪ ತಿಳು ಮಾಡ್ಕೊಳ್ಳೋದರಿಂದ. ನಿಮಗ್ ಗಟ್ಟಿ ಬೇಕಾದ್ರ ನೀರ್ ಒಂದ್ ಸ್ವಲ್ಪ ಕಡಿಮೆ ಹಾಕಿ ಬಿ ಮಾಡ್ಕೋಬಹುದು. ಈಗ ಇದ ಒಂದ್ ಕುದಿ ಬರ್ಬೇಕು, ಕುದಿಸ್ಕೋಬೇಕ್ ನಾವ. ಈಗ ಇದ್ ಕುದಿಯಾದೈತಿ, ಉಪ್ಪು ಹಾಕೋತೇನ್ ನಾನ. ಒಂದ್ ಸ್ವಲ್ಪ ಬೆಲ್ಲ, ಬೆಲ್ಲ ಬೇಕ್ ಇದಕ್ಕ, ಯಾಕಂದ್ರ ಮಾವಿನಕಾಯಿ ಹುಳಿ ಇರ್ತೈತಿ. ಹುಳಿ ಉಪ್ಪ ಖಾರ ಮೂರು ಕೂಡಿತಂದ್ರ ಟೇಸ್ಟ್ ಚಲೋ ಬರ್ತೈತಿ. ಬೆಲ್ಲ ಹಾಕೋರಿ ಒಂದ್ ಸ್ವಲ್ಪ. ಮ್ಯಾಗ ಕೊತ್ತಂಬರಿ ಸೊಪ್ಪ. ಈಗ ಇದನ್ನ ಹಾಕಿ ಒಂದ್ ನಿಮಿಷ ಕುದಿಸ್ಕೋರಿ ಇದನ್ನ. ಮತ್ತ ಇದ ಆಗೇತಿ, ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಈಗ ನಾನು ಈ ಬೌಲ್ದಾಗ ತಕ್ಕೋತೇನು. ಇದ್ರ ಮ್ಯಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೇನೆ ನಾನು ಕಟ್ ಮಾಡಿದ. ರಸಮ ತಿನ್ನಲು ರೆಡಿ ಐತಿ. ಇದು ಅನ್ನದ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಇದನ್ನ ಹಾಗೇನು ಕುಡಿಬೋದು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.